ಎಲ್ರಿಗೂ ನಮಸ್ಕಾರ ಲಕ್ಷ್ಮೀ ಜೀವನದ ಕಥೆ ಭಾಗ ಒಂದು ಭಾಗ ಎರಡು ಭಾಗ ಮೂರು ಹಾಕ್ತಾ ಇದ್ದೀವಿ ಒಂದು ವಾರದಿಂದ ಆದರೆ ಸರಿಯಾಗಿ ಹಾಕೋಕ್ಕಾಗ್ತಿಲ್ಲ ಸಾರಿ ಯಾಕಂದರೆ ಸ್ವಲ್ಪ ಬಿಸಿ ಇದ್ದೆ ಹಾಗಾಗಿ ನೆನ್ನೆ ಕತೆ ಮಾಡಿ ಇಟ್ಕೊಂಡಿದ್ದೆ ನಾನು ಶಿವಮೊಗ್ಗಕ್ಕೆ ಹೋಗ್ಬೇಕಾಯ್ತು ಅದಕ್ಕೋಸ್ಕರ ಹಾಕೋಕ್ಕಾಗಲಿಲ್ಲ ಬಟ್ ಇವತ್ತು ಕತೆ ಒಂದು ರೆಗ್ಯುಲರಾಗಿ ಹಾಕ್ತೀನಿ ನೀವು ಹೆಚ್ಚು ಲೈಕ್ಸ್ ವ್ಯೂಸ್ ಬರ್ದೆ ದಿನಕ್ಕೆ ಎರಡು ಅಂತ ಹಾಕೆ ಹಾಕ್ತೀನಿ ನಿಮಗೆ ಲಕ್ಷ್ಮಿ ಜೀವನದ ಕಥೆ ಬೇಕೋ ಸರಸ್ವತಿ ಜೀವನದ ಕಥೆ ಬೇಕು ಯಾವುದು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಯಾವ್ದಿಷ್ಟು ಅದನ್ನೇ ಹಾಕ್ತಿರ್ತೀನಿ ಅಟ್ಲೀಸ್ಟ್ ನನಗೆ ದಿನಕ್ಕೆ ಎರಡು ಹಾಕೋಕ್ಕಾಗಲಿಲ್ಲ ಅಂದ್ರೆ ಲಕ್ಷ್ಮೀ ಜೀವನದ ಕಥೆ ಇಲ್ಲ ಸರಸ್ವತಿ ಜನ ಕತೆ ಒಂದಾದರೂ ಹಾಕಿ ಹಾಕ್ತಿರ್ತೀನಿ ಥ್ಯಾಂಕ್ ಯು ಬನ್ನಿ ಕತೆ ನೋಡೋಣ ಈಗ ಓಯ್ ಏನು ಸೀದಾ ಒಳಗೆ ಹೋಗ್ತಿದೆಯಲ್ಲ ನುಗ್ದಂಗೆ ಏನಿಲ್ಲ ಅತ್ತೆ ಕೈ ಮುಖ ತಗೊಂಡು ಒಳಗೆ ಹೋಗಿ ಕಾಫಿ ಮಾಡೋಣ ಅಂತತೆ ಸಂಜೆ ಆಯ್ತಲ್ಲ ಅದಕ್ಕೆ ನಿಮಗೆ ಕಾಫಿ ಬೇಕು ಅಂತ ಹೇಳ್ತಿರಲ್ಲ ಅದಕ್ಕೆ ಅತ್ತೆ ಇಲ್ಲಿ ನಡೆದಿದ್ದು ವಿಚಾರ ಏನಾದರೂ ಅಪ್ಪಿ ತಪ್ಪಿ ನಿಮ್ಮ ಮಾವಂಗೆ ಹೇಳಿದೆ ಅಂತ ಅನ್ಕ ನೀನು ಏನಿಲ್ಲ ಸಿದ್ಧ ಕೊಡ್ತೀನಿ ಮತ್ತೆ ಆ ಥರ ಎಲ್ಲ ಏನೂ ಹೇಳಲ್ಲ ಅತ್ತೆ ನಾನು ಏನೂ ಹೇಳೋಕ್ಕೆ ಹೋಗಲ್ಲ ಯಾಕೆ ಬಂದೆ ಅಂದರೆ ಏನಂತ ಹೇಳ್ತೀಯ ಅಲ್ಲಿರೋಕ್ಕಾಗಲಿಲ್ಲ ಅದಕ್ಕೆ ಬಂದ್ಬಿಟ್ಟೆ ಅಂತ ಹೇಳ್ತೀನಿ ಅತ್ತೆ ಸರಿ ಸರಿ ಒಳಗೋ ಕೆಲಸ ನೋಡ್ಕೋ ಹೋಗಿ ದರಿದ್ರ ತಾಳು ಇಲ್ಲದ್ದೆಲ್ಲ ಮಾತಾಡ್ತಾಳೆ ಅಲ್ರ ಜೊತೆ ಹುಡುಗಿ ನಾನು ಎಂಥ ದರಿದ್ರ ಮೇಲೆ ಸೊಸೆ ತಂದ್ಬಿಟ್ಟೆ ಇವಳು ಮನೆ ಬಿಟ್ಟು ಹೋಗೋ ತನಕ ನಮ್ಗೆ ಯಾರಿಗೂ ನೆಮ್ಮದಿ ಇಲ್ಲ ಅಂತ ಸೊಸೆ ನನಗೆ ಸಿಕ್ಕಿದಾಳೆ ಓ ಇಡೀ ಬೇ ಎಲ್ಲ ಕುತ್ಕೊಂಡ್ಬಿಟ್ಟಾಳೆ ಮತ್ತಿನ ಯಾರ ಜಗಳ ಜೊಳ್ಲಕ್ಕಿಲ್ಲ ಏನೋ ಸುಜಿ ಏ ಸುಜಿ ಅದು ಯಾಕೆ ರೀ ಅದು ರೂಢಲ್ಲಿಕೊಂಡು ನಂಗೆ ಬಿಟ್ಕೊತೀರಾ ನಾನು ಇಲ್ಲೇ ಇದ್ದೀನಿ ನಾನು ಇನ್ನೂ ಸತ್ತಿಲ್ಲ ಬರ್ರಿ ಒಳಗೆ ನೀನು ಸಾಯಲ್ಲ ಅಂತನೂ ಗೊತ್ತು ಕಣೆ ಯಾರನ್ನಾರು ಮನೆಗಿಟ್ಟ ನೀನು ಸಾಯೋದು ನಾನು ಅಷ್ಟೊಂದು ಕೆಟ್ಟೋಳೇನು ರೀ ಅದನ್ನ ಬೇರೆ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ ಸರಿ ಹೋಗಿ ಒಂದು ಲೋಟ ಕಾಫಿ ಮಾಡ್ಕೊಂಬಾ ನನಗೆ ತಲೆ ಎಲ್ಲ ನೋಯ್ತಾ ಇತ್ತು ಮೊದ್ಲು ಮೂರೊತ್ತು ತಿನ್ನೋದು ಕಾಫಿ ಕುಡಿಯೋದು ಊರೆಲ್ಲ ಅಡ್ಡಾಡ್ಕೊಂಬರೋದು ಬರೀ ಇದೆ ನನ್ನ ಕೆಲಸ ಹೌದು ಕಣೆ ನಿಂತರ ಏನೋ ಅವ್ರಿರೋ ಜಾಗ ಕಾಯೋಲ್ಲ ನಾನು ಹೋಗಿ ಒಂದು ಲೋಟ ಕಾಫಿ ಕಸ್ಕೊಬರಾಗೆ ನಿಮ್ಮ ಸೊಸೈದೋಳು ಅಡುಗೆ ಮನೆಗೆ ಕೂಗಿ ಹೇಳಿ ತರ್ತಾಳೆ ದೊರಿದ್ರದೊಳು ಏನು ಮಾಡ್ತಾಳೆ ಮತ್ತು ಮನೆಯಲ್ಲಿ ಈ ಹುಡುಗಿ ಯಾವಾಗ ಬಂದು ಪಾಪ ಹೋಗಿ ಒಂದು ತಿಂಗಳಾಗಿಲ್ಲ ಎಷ್ಟು ಬೇಗ ಕರ್ಕೊ ಬಂದರ ಇರು ಕೂಗ್ತೀನಿ ಅವ ಲಕ್ಷ್ಮೀ ಲಕ್ಷ್ಮೀ ಒಂದು ಲೋಟ ಕಾಫಿ ಕರ್ಸ್ಕೊಬರವ ತರ್ತಾ ಇದ್ದೀನಿ ಹೋಯ್ ನನ್ನ ಮಗಳೆಲ್ಲ ಅದ್ಲಪ್ಪ ಹುಳಾಗಿರ್ಬೇಕೆ ನಾವು ಕೂಗೇಳಿರಿ ಏನೋ ಬಾಯಲ್ಲಿ ಮ್ಯಾ ಅಂತ ಅಲ್ಲಾಡ್ಸಿದೆ ಬಾಯಲ್ಲ ಒಳ್ಳೆ ಎತ್ಕೊಂಡ ಮೇಲೆ ಹಾಕ್ತಂಗೆ ಏನಿಲ್ಲ ರೀ ಸ್ವಲ್ಪ ರಸಾಯನ ಕೊಟ್ಟಿಲ್ಲ ತಿಂತಾ ಇದ್ದೆ ಅದಕ್ಕೆ ಮತ್ತೆ ಮೂರತ್ತು ತಿನ್ ತಿಂದು ತಿಂದೆ ನೋಡು ನೀನು ಎಷ್ಟಪ್ಪ ಊದ್ಕೊಂಡಿದ್ಯಾ ಏನಂದ್ರಿ ಯಾವ ಪ್ರೀತಿ ಏನು ಮಾಡ್ತಿದ್ಯಾ ಬಾರವ ಏನಿಲ್ಲ ಮಗಳೇ ಏನು ಮಾಡ್ತಿದ್ಯಾ ಅಂತ ಕೂಗ್ದೆ ಅಪ್ಪ ಮಗಳು ಶುರುವಾತು ಸಂಭ್ರಮ ಈಗ ಅಮ್ಮ ನಿಮ್ಗೆ ಯಾಕಮ್ಮ ಬೇಕು ಕೂಗಿದ್ರು ಮಾತಾಡ್ತೀಯಾ ಕೂಗ್ಲಿಲ್ಲ ಅಂದ್ರೆ ಮಾತಾಡ್ತೀಯ ಏನಮ್ಮ ನಿಮ್ದು ಅವಳು ಹೋಗೆ ಹೋಗೋದೇನು ಗೀಚದ ಬರ್ಕೊಂಡ ಮಾಡ್ಕೋ ಹೋಗಿ ನನಗೆ ಹಿಂಗಂತ ಇರು ಮಾಡ್ತೀನಿ ಅಪ್ಪ ಅಪ್ಪ ಅಮ್ಮ ಇವತ್ತು ಅದಕ್ಕೆ ಓಡಲಿ ಇಟ್ಕೊಂಡು ಒಡದ್ಲು ನಿಜನಾ ಸುಜತಾ ನಿಜನೇನೆ ಹೇಳೋದು ನನ್ ನನ್ನ ಮಗಳೂ ಶತ್ರುನ ಹೇಳು ನನಗೆ ಯಾಕೆ ಕೊಡ್ತಾಳಾರ ಅವ್ರ ಅಪ್ಪನತ್ತ ಹೇಳಿ ಹ್ಞೂ ಹೊಡೆದೆ ನಿಜಾನೇ ಏನಿವಾಗ ನೀನೇನ್ ಒಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ ಯಾಕೆ ಹುಡುಗಿ ಹಂಗೆ ಹೊಡ್ದಿದ್ಯಾ ಊರಿಗೆ ಹೋಗಿ ಎಷ್ಟು ದಿನ ಆಯ್ತು ಇಲ್ಲಿ ಮನೆ ಕೆಲಸ ಮಾಡೋರು ಯಾರು ಹೋಗಿ ಕುತ್ಕೊಂಡು ಅದಕ್ಕೆ ನಾ ಕೊಡದೆ ನೀನೇನ್ ನೀನೇನು ಮಾಡಿದ್ರೆ ಸೌದೋಗ್ತಿದ್ದ ನೀನು ಮಾಡಬೇಕಿತ್ತು ನನಗೆ ಮಾಡೋಕ್ಕಾಗಲ್ಲ ಅಂತಾನೆ ಅವಳನ್ನು ಕರೆಸ್ಕೊಂಡೆ ಮತ್ತೆ ಸುಜಿ ನಿಂದ ಅತಿ ಆತ ಯಾಕೋ ಬತ್ತಾ ಬರ್ತಾ ಮೈ ತುಂಬ ಬರೀ ಹಣದ ಸೊಕ್ಕೆ ತುಂಬಿಕೊಂಡಿ ನಿನಗೆ ಓಯ್ ಏನು ನೋಡ್ತಿದ್ದೆ ಹೋಗಿ ಓದ್ಕೋ ಹೋಗಿ ಹೋಗಿ ಇಲ್ಲಿ ತಂದಿಕ್ಕೆ ಬಿಟ್ಟು ತಮಾಷೆ ನೋಡ್ತಿದ್ದಾಳೆ ನಾನೇನು ತಂದಿಕ್ಕಿಲ್ಲ ಕಣಮ್ಮ ಕಣ್ಣಮ್ಮ ಹೇಳಿದ್ದು ನಿಮ್ಮಂತರಿಗೆ ಏನು ಹೇಳೋಕ್ಕಾಗುತ್ತೆ ಒಟ್ಟಿಗೆ ಅನ್ನ ಅಂತ ಹೇಳ್ಬೋದು ಸಗಣಿ ತಿಂತೀವಿ ಅನ್ನೋದಕ್ಕೆ ಏನು ಹೇಳಕ್ಕಾಗುತ್ತೆ ನನಗೆ ಹೇಳೋಕೆ ದೊಡ್ಡದಾಗ ಬಂದುಬಿಡ್ತಾರ ಅಪ್ಪ ನಮ್ಮ ಮಗಳುವ ನೋಡ್ಕೊಂಡು ಇರಬೇಕು ಮನೇಲಿ ಹುಷಫ ಕೆಲಸವಂತೂ ಮಾಡಿ ಮಾಡಿ ಸಾಕಾಗೋಗುತ್ತೆ ಸ್ವಲ್ಪ ಹೊತ್ತು ಕುತ್ಕೋಣ್ಣ ಈ ಮನೇಲಿ ನನ್ನ ಕತೆ ಕೇಳೋರೆ ಯಾರು ಇಲ್ಲ ನನಗೆ ಆಗಿತ್ತೆ ಬರೀ ಎಲ್ಲ ಈ ಮನೆ ದುಡ್ದು ದುಡ್ದು ಸಾಕಾಗುತ್ತೆ ನಾ ಮತ್ತೆ ಅಂತ ನನ್ನ ಮೇಲೆ ಒಂದು ಚೂರು ತೋರಿಸಲ್ಲ ಏಯ್ ಏನೇ ಮಾಡ್ತಿದ್ಯಾ ಗಂಟೆ ಬಗ್ಗೆ ರೂಮಲ್ಲಿ ಸೇರ್ಕೊಂಡಿರ್ತಾಳೆ ಏನಾರು ಕೆಲಸ ಹೇಳಿದ್ರೆ ಕದ್ದೋ ರೂಮಲ್ಲಿ ಕೂತಿರ್ತಾಳೆ ಹಂಗೇನಿಲ್ಲ ಅತ್ತೆ ಸ್ವಲ್ಪ ಸುಸ್ತಾಗ್ತಿತ್ತು ಅದಕ್ಕೆ ಕುತ್ಕೋಣ ಅಂತ ಹೇಳಿ ರೂಮಿಗೆ ಬಂದೆ ಅತ್ತೆ ಅಂತ ಇಲ್ಲ ಒಂದ್ ಸ್ವಲ್ಪ ಗಾಳಿ ಕುತ್ಕೋಣ ಲಕ್ಷ್ಮಿ ಏ ಲಕ್ಷ್ಮಿ ಯಾರಪ್ಪ ಅದು ಬಂದು ಕೂತ್ಕೊಂಡಿದ್ದೀನಿ ಈಗ ಯಾರಪ್ಪ ನಾನು ಕೂತಿರೋದು ನಾನೇ ಮಮತಾ ಯಾವಾಗಲೇ ಬಂದೆ ಊರಿಂದ ನಾನು ಅಕ್ಕ ನೆನ್ನೆ ಏನ ಬಂದೆ ಚೆನ್ನಾಗಿದ್ದೀರಾ ಮಮತಕ್ಕ ಹೂನೆ ಚೆನ್ನಾಗಿದ್ದೀನಿ ಆಯ್ತಾ ತಿಂಡಿ ಕೆಲಸ ಎಲ್ಲಾ ಕೂತಿದ್ಯಾ ಏನು ಕತೆ ಹ್ಞೂ ಮಮತಕ ಕೆಲಸ ಆಯ್ತು ಹೊರಗೆ ಬೇರೆ ಏ ಲಕ್ಷ್ಮಿ ನೀನು ಇಷ್ಟೊಂದು ಮೆತ್ತೋಗಿದ್ರೆ ನೀ ಮತ್ತೆ ಕಾಲದಲ್ಲಿ ಜೀವನ ಮಾಡೋಕ್ಕಾಗಲ್ಲ ಆಗಲ್ಲ ಕಣೆ ಒಂಚೂರು ಎದ್ರು ಎದುರು ಮಾತಾಡು ಯಾಕೆ ಯಾಕೆ ಅಷ್ಟೊಂದು ಎದ್ರು ಕಂತೀಯ ಮಾತಾಡ್ಬೋದು ಅಕ್ಕ ಮಾತಾಡೋದ್ ಅಷ್ಟೇ ಅಕ್ಕ ಅವ್ವಾ ನಿಮ್ಮ ಒಬ್ರಿಗೆ ಒಂಥರ ಒಬ್ರಿಗೊಂಥರ ಮಾಡ್ತಾಳೆ ಇನ್ಮೇಲೆ ಜೋರ ಮಾತಾಡು ಸರಿನಾಡು ಇದ್ದಂಗೆ ಆಗುತ್ತೆ ಸರಿ ಮತ್ತೇನು ಸಮಾಚಾರ ಮತ್ತೆ ಯಾವಾಗ ಊರಿಗೆ ಊರಿಗೆ ಅಕ್ಕ ಹಾಡ್ಕೊಂಡ್ ಮೇಲೆ ಕಳಿಸ್ತೀನಿ ಅಂತ ಇವ್ರು ಹೇಳಿ ಕರ್ಕೊ ಬಂದಿದ್ದಾರೆ ಲಕ್ಷ್ಮಿ ಒಂದು ವಿಚಾರ ಹೇಳ್ತೀನಿ ನೀನೇನು ಬೇಜಾರಾಗಬೇಡ ಹೇಳು ಮಮ್ಮಕ್ಕ ನಾನೇನು ಬೇಜಾರಾಗಲ್ಲ ನಿಮ್ಮ ಮನೆಯಲ್ಲಿ ಈಗ ಯಾರಿದ್ದಾರೆ ಸದ್ಯಕ್ಕೆ ಯಾಕೆ ಮಂತಕ್ಕ ಹೇಳು ಹೇಳ್ತೀನಿ ಅದು ಈಚೆಯೇ ಓದ್ಕಂತಿದ್ದಾಳೆ ಮಾವ ಮಲ್ಗಿರ್ಬೇಕ ಯಾಕ ಯಾಕೂ ಇಲ್ಲ ನಿನ್ನ ಗಂಡನ ಮೊನ್ನೆ ಹಳ್ಳದ ಹತ್ರ ನೋಡಿದೆ ಅವ್ನು ಯಾವುದೋ ಹುಡ್ಗಿ ಜೊತೆ ಕೂತಿದ್ದ ಕಣೆ ಇದು ನಾನು ಅಷ್ಟೇ ನೋಡಿದ್ದಲ್ಲ ಸುಮಾನು ನೋಡಿದ್ದಾಳೆ ಅಕ್ಕ ನೀವ ನೀವು ಬೇರೆ ಯಾರನ್ನ ನೋಡಿ ಅವ್ರನ್ನ ಅಂತ ಕನ್ಫ್ಯೂಸ್ ಆಗಿರ್ಬೇಕಾ ಹೋಯ್ ನನಗೆ ಗೊತ್ತಿಲ್ಲ ನಿನ್ ಗಂಡ ಹೆಂಗಿದ್ದಾನೆ ಅಂತ ನನಗೆ ಹೇಳ್ತೀಯಾ ಅಕ್ಕ ಅವ್ರ ಆತರ ಅಲ್ಲ ಅಕ್ಕ ನೀನು ಮನೆಗೆ ಇರ್ತೀಯಾ ನಿನಗೆ ಅಷ್ಟೇನು ಗೊತ್ತಾಗಲ್ಲ ನೀನು ನಾನು ಯಾಕವ ಸುಳ್ಳು ಹೇಳಿ ಒಂದ್ಸಲಿ ನೀನೇ ಅವನ್ನ ಹಿಂಬಾಲಿಸ್ಕೊಂಡು ಹೋಗಿ ನೋಡು ಸರಿನಾ ನೀನು ಸ್ವಲ್ಪ ಹುಷಾರಾಗಿರೋ ಸರಿನಾ ಸರಿ ಅಕ್ಕ ಇನ್ಮೇಲೆ ಅವ್ರನ್ನ ಅಬ್ಸರ್ವ್ ಮಾಡ್ತಿರ್ತೀನಿ ನೋಡು ನೀನು ಒಳ್ಳೆಯದಕ್ಕೆ ಹೇಳ್ತಿರೋದು ನಿನ್ನ ಜೀವನ ಹಾಳಾಗಲಿ ಅಂತ ಏನೂ ಹೇಳಲ್ಲ ಸರಿ ನಾನು ಇನ್ನು ನೋಡ್ತೀನಿ ಆಯಿತಾ ಹುಷಾರಾಗಿರು ಎಲ್ಲರ ಹತ್ರನೂ ಅಯ್ಯೋ ಏನಪ್ಪ ನನ್ನ ಜೀವನ ಅಲ್ಲೂ ನೆಮ್ಮದಿ ಇಲ್ಲ ಇಲ್ಲೂ ನೆಮ್ಮದಿಯಾಗಿ ಅಲ್ಲಪ್ಪ ಇವರು ಸುಮಕ್ಕ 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 ಎಲ್ಲಿದೆಯಾ ಸುಮಕ್ಕ ಯಾರಪ್ಪ ಇದು ಒಂದೇ ಹಸ್ರು ಇಷ್ಟೊಂದು ಕೂಗ್ತಿದ್ದಾರೆ ನನ್ನ ಯಾರಿರ್ಬೋದು ನನಗೆ ಕೇಳಿದ್ರೆ ಲಕ್ಷ್ಮಿ ಥರ ಆಯ್ತಲ್ಲ ಲಕ್ಷ್ಮಿ ಏನಾದ್ರು ಬಂದ್ಗಿಂದಳ ಇರುವರೆಗೆ ಹೋಗಿ ನೋಡ್ತೀನಿ ಓ ಲಕ್ಷ್ಮಿ ಬಾರೆ ಒಳಗೆ ಯಾಕೆ ಲಕ್ಷ್ಮಿ ಏನಾಯ್ತು ಯಾಕೆ ಅಳ್ಕೊಂಬರ್ತಿದೀಯಾ ನಾನು ನಾನೊಂದು ವಿಚಾರ ಕೇಳ್ತೀನಿ ಯಾವ ವಿಚಾರನೇ ಕೇಳೆ ಹೇಳ್ತೀನಿ ಗಂಡ ಹೂನೇ ಲಕ್ಷ್ಮಿ ನಿಜ ನಾನು ಅವತ್ತು ಹೇಳೋಣ ಅಂತಲೇ ಬಂದ್ರೆ ಆದರೆ ನಿನ್ ಗಂಡ ನಿನ್ ಜೊತೆಗಿದ್ದ ಹಂಗಾಗಿ ನಾನು ಹೇಳಕ್ಕಾಗ್ಲಿಲ್ಲ ಅವ್ರಿಗೆ ಮಾಡಕ್ಕೆ ಸಾಧ್ಯನೇ ಇಲ್ಲ ನೀವೆಲ್ಲ ಸುಳ್ಳು ಹೇಳ್ತಿದ್ದೀರಾ ನಾವ್ಯಾಕೆ ಸುಳ್ಳು ಹೇಳೋಣ ನಿನಗೆ ಅಷ್ಟೊಂದು ಅನುಮಾನ ಇದ್ರೆ ಹೋಗಿ ನೋಡೋಗಿ ನಿನ್ ಗಂಡ ಈಗಲೂ ಕೂಡ ಅವಳ ಜೊತೆಗೆ ಇದ್ದಾನೆ ಆಯ್ತು ಬಿಟ್ಟು ನಾನೇ ಹೋಗಿ ನೋಡ್ತೀನಿ ನಾನು ಇದ್ದರಿಗೂ ಸಮಸ್ಯೆ ಏ ಲಕ್ಷ್ಮಿ ಕಳೆ ಹಂಗ ಹೋಗ್ಬೇಡ ಇದೆ ಬರ್ತೀನಿ ಈ ಇಡ್ಗಿಕ್ ಸತ್ಯಾರ್ಥ ಮಾಡ್ಸೋದ್ ಬಹಳ ಕಷ್ಟ ಐತೆ ಓಕೆ ಫ್ರೆಂಡ್ಸ್ ಸಿಕ್ಕನ ಇಲ್ಲೇ ಮುಗಿಸ್ತಾ ಇದ್ದೀವಿ ಮತ್ತೆ ಸಿಗೋಣ ನಾಳೆ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಲಕ್ಷ್ಮೀ ಜೀವನದಲ್ಲಿ ಏನೋ ನೋಡೋಣ